ಒಂದು ಒಳ್ಳೆ ಸ್ಕ್ರಿಪ್ಟ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಾನು ಮಾಡ್ತೀನಿ ಬಟ್ ಇಲ್ಲಿವರೆಗೂ ಹ್ಯಾವ್ ನಾಟ್ ಗಾಟ್ ಅ ಗುಡ್ ಸ್ಕ್ರಿಪ್ಟ್ ಪೊಲಿಟಿಕ್ಸ್ ನಥಿಂಗ್ ಫಾರ್ ನಾವು ಒಂದು ಒಳ್ಳೆ ಸ್ಕ್ರಿಪ್ಟ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಾನು ಮಾಡ್ತೀನಿ ಬಟ್ ಐ ಹ್ಯಾವ್ ನಾಟ್ ಗಾಟ್ ಅ ಗುಡ್ ಸ್ಕ್ರಿಪ್ಟ್ ಸೊ ಬೇರೆ ಎನಿಥಿಂಗ್ ಎಲ್ಸ್ ಹ್ಯಾಪಿ ನ್ಯೂ ಪೊಲಿಟಿಕ್ಸ್ ನಾವು ಏನಿಲ್ಲ ಇಂಡಸ್ಟ್ರಿ ಬಗ್ಗೆ ಏನು ಹೇಳಿ ನಾನು ಐ ವೆರಿ ಹ್ಯಾಪಿ ದಟ್ ಯು ಐ ಮತ್ತೆ ಮ್ಯಾಕ್ಸ್ ಚೆನ್ನಾಗಿ ಓಡ್ತಾ ಇದೆ ಅಂತ ಸೊ ತುಂಬಾ ಖುಷಿ ಆಗ್ತಾ ಇದೆ ಬಟ್ ಐ ವಿಶ್ ದೇ ವುಡ್ ಬಿ ಮೋರ್ ಹೀರೋಯಿನ್ ಸೆಂಟ್ರಿಕ್ ಫಿಲ್ಮ್ಸ್ ಅಲ್ವಾ ಸಂಜುಕ್ಟೇಷನ್ ಐ ವಿಶ್ ದ ಟೀಮ್ ಆಲ್ ವೆರಿ ಬೆಸ್ಟ್ ಇನ್ನೇನು ಹೇಳಕ್ಕಾಗುತ್ತೆ ಐ ಡೋಂಟ್ ನೋ ದ ಸಂಜು ವೆಟ್ಸ್ ಗೀತಾ ಟೂ ರಿಲೀಸ್ ಆಗ್ತದೆ ನಂಗೆ ಗೊತ್ತೇ ಇರಲಿಲ್ಲ ಬಟ್ ಐ ಆಮ್ ವೆರಿ ಹ್ಯಾಪಿ ಫಾರ್ ಅಂಡ್ ಮಂಗಳ ನಿಮ್ ಓಕೆ ಐ ಜಸ್ಟ್ ಇಟ್ ಫಾರ್ ಮೈ ಸೆಲ್ಫ್ ಅಷ್ಟೇ ಕೋರ್ಟ್ ಬಂದಿರೋದು ಬಿಕಾಸ್ ನನ್ನ ಪ್ರೆಸೆನ್ಸ್ ಬೇಕಾಗಿತ್ತು ಜಡ್ ಅವ್ರು ಕರೆದ್ರು ಸೊ ನಾನು ಬಂದೆ ನಾವು ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡ್ಬೇಕಾಗಿತ್ತು ಬಟ್ ಸಿನ್ಸ್ ದ ಮ್ಯಾಟರ್ಟ್ ಇಸ್ ಐ ಕಾಂಟ್ ರಿಯಲಿ ಕಾಮೆಂಟ್ So, I have to respect the law, so that's it. Okay, thank you. No, <laughs> that we'll talk about. <laughs> पब्ली इंपैक्ट जनशक्त निर्णायक